538ನೇ ಕನಕದಾಸ ಜಯಂತಿ ಮಹೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರ್ಯಾಯ ಪುತ್ತಿಗೆ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರವರ ಸ್ವಾಮಿಗಳ ಪಾದಕಮಲವನ್ನು ವಂದಿಸಿ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸನ್ಮಾನಿತರುಗೊಂಡಂತ ಕೃಷ್ಣಮೂರ್ತಿ ಆಚಾರ್ಯರವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಹಾಲುಮತ ಕುರುಬ ಸಮಾಜದ ಪ್ರೀತಿಯ ಬಂಧುಗಳೇ, ಉಡುಪಿ ಜಿಲ್ಲೆಯ ಕೃಷ್ಣನ ಭಕ್ತರೇ, ಕನಕದಾಸರ ಭಕ್ತರೇ, ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಕನಕದಾಸರು ಹುಟ್ಟಿದ್ದು ಬಾಡಾದಲ್ಲಿ, ಹಾವೇರಿ ಜಿಲ್ಲೆ ಬಾಡ. ನಾನು ಅಲ್ಲಿಗೆ ಹೋಗಿದ್ದೆ, ಬಾಡ ಗ್ರಾಮಕ್ಕೆ ನಾನು ಹೋಗಿದ್ದೆ ಅಂತಕ್ಕಂಥದ್ದು ನನಗೆ ಬಹಳ ಸಂತೋಷ. ಕನಕದಾಸರು 15ನೇ ಶತಮಾನದಲ್ಲಿ ಉಡುಪಿ ಶ್ರೀಕೃಷ್ಣನ ಭಕ್ತಿಯಿಂದಾಗಿ ಉಡುಪಿಗೆ ಬಂದು ಬಹಳಷ್ಟು ವರ್ಷಗಳು ಉಡುಪಿಯಲ್ಲೇ ವಾಸ್ತವ್ಯ ಮಾಡಿದ್ರು ಅಂತಕ್ಕಂಥದ್ದು ಇತಿಹಾಸ. ಆ ಕಾಲದಲ್ಲಿ ಕೆಲ ಜಾತಿಯಲ್ಲಿ ಹುಟ್ಟಿದವರಿಗೆ ಕೃಷ್ಣ ಮಠದ ಒಳಗೆ ಪ್ರವೇಶ ಇರಲಿಲ್ಲ ಆ ಕಾಲದಲ್ಲಿ. ಈ ಕಾಲದಲ್ಲಿ ಅಂತ ನಿರ್ಬಂಧ ಇಲ್ಲ. ಆದ್ರೆ ಕನಕದಾಸರ ಭಕ್ತಿ ಹೇಗಿತ್ತು ಅಂದ್ರೆ, ಕನಕದಾಸರು ಕೃಷ್ಣನ ದರ್ಶನವನ್ನು ಹೊರಗೆ ಮಾಡಬೇಕಾದ್ರೆ ಆ ಗೋಡೆಗೆ ಹೊಡೆದು ಶ್ರೀಕೃಷ್ಣನ ದರ್ಶನವನ್ನ ಮಾಡುವಂತ ಭಾಗ್ಯ ಯಾರಿಗಾದ್ರೂ ಸಿಕ್ಕಿದ್ರೆ ಅದು ಕನಕದಾಸರಿಗೆ ಸಿಕ್ಕಿತ್ತು ಎಂಬತಕ್ಕಂಥದ್ದು. ಕನಕದಾಸರು ಉಡುಪಿಯವರಲ್ಲ, ಕನಕದಾಸರು ಬ್ರಾಹ್ಮಣ ಸಮಾಜಕ್ಕೆ ಸೇರಿದವರಾಗ್ಲಿ, ಕೃಷ್ಣನ ಯಾದವ ಸಮಾಜಕ್ಕೆ ಸೇರಿದವರಾಗ್ಲಿ ಅಲ್ಲ. ಆದ್ರೆ ಕನಕದಾಸರಿಗೆ ಕೃಷ್ಣ ಯಾಕೆ ಒಲ್ದಿದ್ದಾರೆ ಅಂದ್ರೆ ಕನಕದಾಸರ ಭಕ್ತಿಯನ್ನ ನೋಡಿ ಒಲ್ದಿದ್ದಾರೆ. ಕನಕದಾಸರ ಸಮಕಾಲೀನರು ವಾದಿರಾಜ ಸ್ವಾಮಿಗಳು. ನಮ್ಮ ತಾಯಿ ಯಾವಾಗ್ಲೂ ಹೇಳ್ತಿದ್ರು, ಮನೋರಮಾ ಮಧ್ವರಾಜ್ ಅವರು ಮಂತ್ರಿಯಾಗಿದ್ರು, ಯಾವಾಗ್ಲೂ ಒಂದು ಕತೆ ಹೇಳ್ತಿದ್ರು. ವಾದಿರಾಜ ಸ್ವಾಮಿಗಳು ಮತ್ತೆ ಕನಕದಾಸರು ಬಹಳ ಮಿತ್ರರಾಗಿದ್ರು. ಇದು ವಾದಿರಾಜ ಸ್ವಾಮಿಗಳ ಸುತ್ತ ಇರ್ತಕ್ಕಂಥ ಯಾರು ಪುರೋಹಿತಶಾಹಿ ಇದ್ದಾರೆ ಅವರಿಗೆ ಅದು ಇಷ್ಟ ಆಗ್ಲಿಲ್ಲ. ಒಬ್ಬ ಕುರ್ಬಾ ಸಮಾಜಕ್ಕೆ ಸೇರಿದಂತ ಕನಕರ ಜೊತೆಗೆ ನಮ್ಮ ವಾದಿರಾಜರು ಸ್ನೇಹಿತರಾಗಿ ಇರೋದು ಹೇಗೆ ಎಂಬತಕ್ಕಂಥ ಒಂದು ಆಕ್ಷೇಪ ಇತ್ತು.
ಕನಕದಾಸರು ಯಾವಾಗಲೂ ಸಂಜೆ ಒಂದು ಚೀಲದಲ್ಲಿ ಮೀನನ್ನ ತರ್ತಾ ಇದ್ರು, ಮೀನ್ ತಿನ್ಲಿಕ್ಕೆ. ಹೆಚ್ಚಿನ ಅಂಶ ಮಲ್ಪೆಯಿಂದಲೇ ತರ್ತಿದ್ರೇನೋ. ಇದನ್ನ ಆ ಪುರೋಹಿತರು ಕೆಲವರು ಯಾರಿದ್ದಾರೆ ವಾದಿರಾಜ ಸ್ವಾಮಿಗಳ ಹತ್ರ ಹೋಗಿ ಚಾಡಿ ಹೇಳ್ತಾರೆ, ನೋಡಿ ಕನಕ ಮೀನ್ ತರ್ತಾ ಇದ್ದಾರೆ, ನೀವು ಅವರ ಜೊತೆಗೆ ಸ್ನೇಹ ಬೆಳೆಸ್ತೀರಿ. ಆಗ ವಾದಿರಾಜ ಸ್ವಾಮಿಗಳು ಕನಕದಾಸರನ್ನು ಕರೀತಾರೆ ಹತ್ತಿರ ಚೀಲ ಸಮೇತ. ಆ ಚೀಲವನ್ನ ತೆರೆದು ನೋಡಿದ್ರೆ ಅಲ್ಲಿ ಮೀನಿರಲ್ಲ, ಮಲ್ಲಿಗೆ ಹೂ ಇರುತ್ತೆ. ಇದೊಂದು ಪವಾಡ. ವಾದಿರಾಜ ಸ್ವಾಮಿಗಳು ಪರೀಕ್ಷೆ ಮಾಡಿದಾಗ ಅಲ್ಲಿ ಮೀನೋಗಿ ಹೂವಾಗುತ್ತೆ. ಇದು ಕನಕದಾಸರ ಪವಾಡ. ನಮ್ಮ ತಂದೆ ಇಲ್ಲಿ MLA ಆಗಿದ್ದಾಗ 65-66ನೇ ಇಸ್ವಿಯಲ್ಲಿ ಕನಕದಾಸರ ಗುಡಿಯನ್ನ ನಿರ್ಮಾಣ ಮಾಡಿದ್ದು ನಮ್ಮ ತಂದೆ ಎಂಬತಕ್ಕಂಥದ್ದು, ಮಲ್ಪೆ ಮಧ್ವರಾಜರು ಎಂಬತಕ್ಕಂಥದ್ದು ನನಗೆ ಬಹಳ ಸಂತೋಷ. ಆ ಸಂದರ್ಭದಲ್ಲಿ ನಮ್ಮ ತಂದೆ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಯಾರನ್ನು ಕರೆದ್ರು ಗೊತ್ತಾ? ಆಗಿನ ಮುಖ್ಯಮಂತ್ರಿ ವೀರಶೈವ ಸಮಾಜಕ್ಕೆ ಸೇರಿದ ನಿಜಲಿಂಗಪ್ಪನವರನ್ನ ಕರೆಸಿ ಆಗಿನ ಪೇಜಾವರ ಮಠದ ಶ್ರೀಗಳು ವಿಶ್ವೇಶತೀರ್ಥ ಶ್ರೀಪಾದಗಳ ಒಂದು ಸಮ್ಮುಖದಲ್ಲಿ ಗಂಗಾಮತ ಸಮಾಜಕ್ಕೆ ಸೇರಿದ ನನ್ನ ತಂದೆ ಹಾಲುಮತ ಸಮಾಜಕ್ಕೆ ಸೇರಿದಂತ ಕನಕದಾಸರ ಗುಡಿಯನ್ನು ನಿರ್ಮಿಸಿ ಆ ಗುಡಿ ಇವತ್ತು ಕೃಷ್ಣನಿಗೆ ಅಭಿಮುಖವಾಗಿ ನಿಲ್ಲುವಂತ, ಕನಕದಾಸರು ಕೃಷ್ಣನಿಗೆ ಅಭಿಮುಖವಾಗಿ ನಿಲ್ಲುವಂತ ಒಂದು ಪರಿಸ್ಥಿತಿ ಬಂತು. ಆ ಕಾಲದಲ್ಲಿ ನಮ್ಮ ತಂದೆ ಕನಕದಾಸರ ಪೂಜೆಯನ್ನ ಮಾಡಲಿಕ್ಕೆ ಒಬ್ರು ಅರ್ಚಕರನ್ನ ನೇಮಕ ಮಾಡಿದ್ರು. ಆ ಕಾಲದಲ್ಲಿ ನಮ್ಮ ತಂದೆ ಆ ಅರ್ಚಕರಿಗೆ ತಿಂಗಳಿಗೆ 15 ರೂಪಾಯಿ ಸಂಬಳ ಕೊಡ್ತಾ ಇದ್ರು. ಎಷ್ಟು? 15 ರೂಪಾಯಿ ಆ ಕಾಲದಲ್ಲಿ. ಆವಾಗ ನಾನು ಅವರ ಮೊಮ್ಮಗ ಹೇಳ್ತಿದ್ರು ನನಗೆ, ಅರ್ಚಕರ ಮೊಮ್ಮಗ, ಆ ಕಾಲದಲ್ಲಿ ಆ ಅರ್ಚಕರ ಮನೆಯ ಬಾಡಿಗೆ ಇದ್ದದ್ದು 30 ರೂಪಾಯಿ, ಅದರಲ್ಲಿ 15 ರೂಪಾಯಿ ನಮ್ಮ ತಂದೆ ಕೊಡ್ತಾ ಇದ್ರು ಅಂತಕ್ಕಂಥದ್ದನ್ನ. ಇವತ್ತು ಸ್ವಾಮೀಜಿಯವರು ಒಪ್ಪಿದ್ರೆ, ನಿಮ್ ಸಮಾಜ ಒಪ್ಪಿದ್ರೆ ಕನಕದಾಸರ ಗುಡಿಯನ್ನ ಜೀರ್ಣೋದ್ಧಾರ ಮಾಡಿ, ನಮ್ಮ ತಂದೆ ಏನು 60 ವರ್ಷಗಳ ಹಿಂದೆ ಕಟ್ಟಿದ್ದಾರೆ, ಅದನ್ನ ಸ್ವಾಮೀಜಿ ಮತ್ತು ಸಮಾಜದವರು ಯಾವ ರೀತಿಯಲ್ಲಿ ಹೇಳ್ತೀರಿ ಅದರ ಸಂಪೂರ್ಣ ಖರ್ಚು ವೆಚ್ಚವನ್ನ ನಾನು ಭರಿಸಿ ಅದನ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಮಾಜಕ್ಕೆ ಈ ಒಂದು ಮಾತನ್ನ ಕೊಡ್ತಾ ಇದ್ದೇನೆ. ಒಂದೂವರೆ ತಿಂಗಳ ಹಿಂದೆ ಸ್ವಾಮೀಜಿಗೆ ನಾನು ಹೇಳಿದೆ, ಕನಕನ ಗುಡಿ ಜೀರ್ಣೋದ್ಧಾರ ಮಾಡಲಿಕ್ಕೆ ನಾನು ತಯಾರಾಗಿದ್ದೇನೆ ಸ್ವಾಮೀಜಿ ಅಂತ ಹೇಳಿದಾಗ ಸ್ವಾಮೀಜಿ ಹೇಳಿದ್ರು, ಅದು ಒಳ್ಳೇದು, ಆದ್ರೆ ಅದಕ್ಕಿಂತ ಮೊದಲು ಕನಕನ ಕಿಂಡಿ ಇದೆ ಅಲ್ಲ, ಅದು ಬರೀ ಕಲ್ಲಿನ ಕಿಂಡಿ ಇದೆ, ಅದಕ್ಕೆ ಸುವರ್ಣ ಕವಚವನ್ನ ಮಾಡಬೇಕು, ಚಂದ ಮಾಡಬೇಕು ಅಂತ ಹೇಳಿದಾಗ ಒಂದು ಕ್ಷಣ ಕೂಡ ಯೋಚನೆ ಮಾಡದೆ ನಾನು ಒಪ್ಕೊಂಡು ಬಿಟ್ಟೆ, ಮಾಡ್ತೀನಿ ಸ್ವಾಮೀಜಿ ಅಂತ.
ಮಧ್ವಾಚಾರ್ಯರು ಶ್ರೀಕೃಷ್ಣನ ಮೂರ್ತಿಯನ್ನ ಪ್ರತಿಷ್ಠೆ ಮಾಡಿದ್ರು. ಮಧ್ವರಾಜರು ಕನಕದಾಸರ ಗುಡಿಯನ್ನ ಪ್ರತಿಷ್ಠೆ ಮಾಡಿದರು. ಮಧ್ವರಾಜರ ಮಗ Pramod Madhwaraj, ನನ್ನ ಹೆಸರಲ್ಲಿ ಮಧ್ವ ಇದೆ. ನಾನು ಕನಕನ ಕಿಂಡಿಗೆ ಕವಚವನ್ನ ಒಂದು ಸಿಂಚಿತ್ತು ಸೇವೆ, ಸಣ್ಣ ಸೇವೆ ಮಾಡುವಂತ ಒಂದು ಭಾಗ್ಯವನ್ನ ಸ್ವಾಮೀಜಿಯವರು ಮತ್ತು ದೇವರು ನನಗೆ ಅರ್ಪಿಸಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಬಹಳ ಸಂತೋಷ ಅಂದ್ರೆ ನಾವು ಚರ್ಚೆ ಮಾಡುವಾಗ ಮೋದಿಯವರು ಬರುವುದೇನು ಕಾರ್ಯಕ್ರಮ ಇರ್ಲಿಲ್ಲ, ಗೊತ್ತಿರ್ಲಿಲ್ಲ, ಸ್ವಾಮೀಜಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದ್ರೆ ಈಗ ನವೆಂಬರ್ 28ಕ್ಕೆ ನರೇಂದ್ರ ಮೋದಿ ಅವರು ಉಡುಪಿಗೆ ಬರುವಾಗ ಕನಕ ಕಿಂಡಿಗೆ ಕವಚವನ್ನ ಏನು ನಾವು ಮಾಡ್ತಾ ಇದ್ದೇವೆ, ಅದರ ಉದ್ಘಾಟನೆ ಪ್ರಧಾನಮಂತ್ರಿ ಮಾಡ್ತಾ ಇದ್ದಾರೆ. ಕನಕದಾಸರ ಒಂದು ಪವಾಡ ಎಷ್ಟು ನೋಡಿ. ಆ ಕಾಲದಲ್ಲಿ ಅವರ ಗುಡಿ ಉದ್ಘಾಟನೆಗೆ ಮುಖ್ಯಮಂತ್ರಿ ಬಂದ್ರು, ಆಗಿನ ಮುಖ್ಯಮಂತ್ರಿ. ಅವರ ಕವಚದ ಕಿಂಡಿಯ ಕವಚಕ್ಕೆ ಉದ್ಘಾಟನೆಗೆ ದೇಶದ ಪ್ರಧಾನಮಂತ್ರಿ ಬರ್ತಾ ಇದ್ದಾರೆ. ಇದು ಕನಕದಾಸರ ಪವಾಡ ಎಂಬತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕೊಂಡು, ವಿಶೇಷವಾಗಿ ನಾನು ಹೆಚ್ಚಿಗೆ ಮಾತನಾಡಲ್ಲ. ನಿಮ್ ಜೊತೆಗೆ ನಾವು ಯಾವತ್ತೂ ಇರ್ತೇವೆ. ಈ ಸಮಾರಂಭಕ್ಕೆ ನಾನು 50,000 ರೂಪಾಯಿ ನಿಮ್ಮ ಖರ್ಚು ವೆಚ್ಚಕ್ಕೆ ನಾನು 50,000 ರೂಪಾಯಿಯನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಕಳೆದ ವರ್ಷ ಕನಕ ಏನು ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ್ರಿ, ಆದ್ರೆ ನಾನು ಬೆಂಗಳೂರಿಗೆ ಹೋಗ್ಲಿಕ್ಕೆ ಇದ್ದದ್ರಿಂದ ನಾನು ಬರ್ಲಿಕ್ಕೆ ಆಗ್ಲಿಲ್ಲ. ಹೆಚ್ಚಿನ ಅಂಶ ಇವತ್ತು ನಾನು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಕೃಷ್ಣಮೂರ್ತಿ ಆಚಾರ್ಯರವರಿಗೆ ಬಡವರ ಬಗ್ಗೆ ಅತಿ ಅವರನ್ನ ನಮ್ಮ ದೇವಸ್ಥಾನ ಕನ್ನರ್ಪಾಡಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಮಾಡಿದ್ರು ನಾನು ಮಂತ್ರಿ ಆಗಿದ್ದಾಗ. ಇವತ್ತು ಅವರಿಗೆ ಈ ಪ್ರಶಸ್ತಿ ಸಿಗ್ತಿರುವಂತದ್ದು ಬಹಳ ಸಂತೋಷ ಎಂಬತಕ್ಕಂಥ ಮಾತನ್ನು ಹೇಳಿ, ಪೂಜ್ಯ ಪುತ್ತಿಗೆ ಸ್ವಾಮಿಗಳು ಎಲ್ಲ ವರ್ಗದ ಜನರ ಬಗ್ಗೆ ಪ್ರೀತಿ ಇರ್ತಕ್ಕಂಥ, ಬರೇ ಭಾರತ ದೇಶದ್ದಲ್ಲ, ಇಡೀ ಪ್ರಪಂಚದ ಜನರನ್ನ ಪ್ರೀತಿಸುವಂತ ಒಂದು ಸ್ವಾಮೀಜಿ ಯಾರಾದ್ರೂ ಇದ್ರೆ ಅದು ಸುಗುಣೇಂದ್ರ ತೀರ್ಥ ಸ್ವಾಮಿಗಳು. ವಸುದೈವ ಕುಟುಂಬಕಂ, ಇಡೀ ಪ್ರಪಂಚವೇ ಒಂದು ಕುಟುಂಬ ಅಂತ ನಮ್ಮ ಹಿಂದೂ ಸನಾತನ ಧರ್ಮ ಏನು ಸಾರಿದೆ, ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಯಾರಾದ್ರೂ ಮಾಡ್ತಿದ್ರೆ ಅದು ಪೂಜ್ಯ.